Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತಂದರೆ ಹೆಲ್ತ್ ಆರೋಗ್ಯಕರವಾದ ಒಂದು ರೆಸಿಪಿ ಇದು, ಸಿರಿಧಾನ್ಯ ರೆಸಿಪಿ ಇದು. ಅದರ ಜೊತೆಗೆ ಒಳ್ಳೆ ಆರೋಗ್ಯಕರವಾದ ಜ್ಯೂಸ್ ಕೂಡ ರೆಡಿ ಮಾಡಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅದು ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ. ಈಗ ನಾನು ಒಂದು ಜ್ಯೂಸ್ ರೆಡಿ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿ ಒಂದು ಅರ್ಧ ತಗೊಂಡಿದ್ದೀನಿ, ಪುದೀನ ಸ್ವಲ್ಪ, 1 ಇಂಚು ಬೆಲ್ಲ ತಗೊಂಡಿದ್ದೀನಿ. ಇದು ಚೆನ್ನಾಗಿ ರುಬ್ಕೋಬೇಕು, ಜ್ಯೂಸ್ ರೀತಿ ಮಾಡ್ಕೋಬೇಕು. ಮತ್ತು ಇದು ಸೋಸ್ಕೊಂಡು ಈ ರೀತಿ ಒಂದು ಗ್ಲಾಸ್ ಲೋಟಕ್ಕೆ ಹಾಕ್ಕೊಂಡು, ಗ್ಲಾಸ್ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೋಬೇಕು. ಮತ್ತು ಚಿಯಾ ಸೀಡ್ಸ್ ಹಾಕ್ಕೊಂಡಿದ್ದೀನಿ, ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದು ತುಂಬ ವೆಯ್ಟ್ ಲಾಸ್ಗೆ, ಹೆಲ್ತ್ಗೆ ತುಂಬಾ ಚೆನ್ನಾಗಿರುತ್ತೆ ಈ ಡ್ರಿಂಕು. ಈ ರೀತಿ ಮಾಡ್ಕೊಂಡು ಕುಡೀರಿ, ಹೆಲ್ತ್ಗೂ ಚೆನ್ನಾಗಿರುತ್ತೆ, ತುಂಬಾ ವೆಯ್ಟ್ ಲಾಸ್ ಮಾಡ್ಕೋಬೋದು. ಇದು ಖಾಲಿ ಹೊಟ್ಟೆಲಿ ಕುಡಿತಾ ಬಂದರೆ ತುಂಬ ವೆಯ್ಟ್ ಲಾಸ್ ಆಗುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ. ಈಗ ನಾನು ಸಿರಿಧಾನ್ಯ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಸಿರಿಧಾನ್ಯದಲ್ಲಿ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸಾಮೆ ಅಕ್ಕಿ, ಇದು ಸ್ಟೋರ್ಗಳಲ್ಲಿ ಸಿಗುತ್ತೆ, ಮತ್ತು ಸಾಮೆ, ನವಣೆ ಎಲ್ಲ ಸುಮಾರು ಸಿರಿಧಾನ್ಯಗಳು ಸ್ಟೋರ್ಗಳಲ್ಲಿ ಸಿಗುತ್ತೆ. ತುಂಬಾ ಹೆಲ್ತಿಯಾಗಿರುತ್ತೆ ಇದು, ಮತ್ತು ವೆಯ್ಟ್ ಲಾಸ್ ಕೂಡ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ಒಂದೇ ಒಂದು ಸಣ್ಣ ಕಪ್ಪಲ್ಲಿ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೆ ಮಾಡೋಂಗೆ ತಗೊಳ್ಳಿ. ನಾನು ಇಬ್ಬರೇ ಇರೋದ್ರಿಂದ ಒಂದು ಸಣ್ಣ ಕಪ್ಪಲ್ಲಿ ತಗೊಂಡಿದ್ದೀನಿ. ಅದು ಚೆನ್ನಾಗಿ ತೊಳ್ಕೊಬೇಕು. ನೋಡಿ ಎಷ್ಟು ಡಸ್ಟ್ ಇದೆ, ತುಂಬಾ ಡಸ್ಟ್ ಇರುತ್ತೆ ಇದರಲ್ಲಿ. ನೋಡಿ ನೀರಲ್ಲೇ ಗೊತ್ತಾಗುತ್ತೆ ಯಾವ ಯಾವ ಥರ ಡಸ್ಟ್ ಇರುತ್ತೆ ಅಂತ. ಈಗ ನಾನೊಂದು ಕುಕ್ಕರ್ಗೆ ಹಾಕಿ ಇದನ್ನು ಬೇಯಿಸ್ಕೋಬೇಕು. ಒಂದು 3 ವಿಸಿಲ್ ಕೂಗಿಸ್ಕೋಬೇಕು. ಇದನ್ನು ಒಂದು ಸ್ವಲ್ಪ ನೀರು ಹಾಕಿ 3 ವಿಸಿಲು ಕೂಗಿಸ್ಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಇದರಲ್ಲೂ ಸ್ವಲ್ಪ ಹಾಕಬೇಕು, ಮತ್ತು ಬಿಸಿಬೇಳೆಭಾತ್ ಮಾಡೋಗೂ ಹಾಕಬೇಕು. ಇಲ್ಲಿ ನಾನು ಒಂದು ಅರ್ಧ ಕಪ್ಪು ಬೇಳೆ, ತೊಗರಿ ಬೇಳೆ ತಗೊಂಡಿದ್ದೀನಿ. ಸ್ವಲ್ಪ ಎಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ಅದು ಕೂಡ ಬೇಯಿಸ್ಕೋಬೇಕು ಸಪ್ರೇಟಾಗಿ. ಸಾಮೆ ಅಕ್ಕಿ ಸಪ್ರೇಟ್ ಬೇಯಿಸ್ಕೋಬೇಕು, ಮತ್ತು ಇದನ್ನು ಸಪ್ರೇಟಾಗಿ ಬೇಯಿಸ್ಕೋಬೇಕು. ಇಲ್ಲಿ ನಾನು ಒಂದು ಕಪ್ ಬೇಳೆ ಚೆನ್ನಾಗಿ ತೊಳೆದು ಹಾಕೊಂಡಿದ್ದೀನಿ. ಒಂದು ಮೀಡಿಯಮ್ ಈರುಳ್ಳಿ ಹಾಕೋತಾ ಇದ್ದೀನಿ, ಮೀಡಿಯಮ್ ಈರುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಒಂದು ಚಿಟಿಕೆ ಅರಿಶಿಣ ಹಾಕಬೇಕು.
ಮತ್ತು ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನ್ ಆಯಿಲ್ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಇದು ಕೂಡ ಒಂದು 3 ವಿಸಿಲ್ ಕೂಗಿಸ್ಕೋಬೇಕು. ಹಾಗೆ ನಾನು ಇಲ್ಲಿ ಖಾರಕ್ಕೆ ರುಬ್ಕೋತಾ ಇದ್ದೀನಿ. ಒಂದು ಹೋಳು ತೆಂಗಿನಕಾಯಿ ತಗೊಂಡಿದ್ದೀನಿ, ಒಂದು ನಿಂಬೆ ಗಾತ್ರ ಹುಣ್ಸೆಹಣ್ಣು ತಗೊಂಡಿದ್ದೀನಿ. ಮತ್ತು ಇದು ಬಿಸಿಬೇಳೆಬಾತ್ ಪೌಡ್ರು ನಮ್ಮಲ್ಲಿ ರೆಡಿ ಅಷ್ಟೇ ಇರೋದು. ನಾನು ಮಾಡಿದ್ದು ಬಿಸಿಬೇಳೆಬಾತ್ ಪೌಡ್ರು ರೆಡಿ ಮಾಡಿದ್ದು ಖಾಲಿಯಾಗೋಗಿದೆ, ಮನೇಲಿ ಮಾಡಿರೋದು ಖಾಲಿಯಾಗೋಗಿದೆ. ಅದಕ್ಕೋಸ್ಕರ ರೆಡಿಮೇಡ್ ತಗೊಂಡಿದ್ದೀನಿ. ಅದು 2 ಪ್ಯಾಕೆಟ್ ಹಾಕೊಂಡಿದ್ದೀನಿ, 10-10 ರೂಪಾಯಿಂದು 2 ಪ್ಯಾಕೆಟ್ ಹಾಕೊಂಡಿದ್ದೀನಿ. ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಈಗ ನಾನು ಗ್ಯಾಸ್ ಹಚ್ಚಿ ಬಾಣಲಿ ಕಾಯೋಕ್ಕಿಟ್ಟು ಒಂದು 3 ಸ್ಪೂನು ತುಪ್ಪ ಹಾಕಬೇಕು. ತುಪ್ಪ ಹಾಕಿದಷ್ಟು ಟೇಸ್ಟಾಗಿರುತ್ತೆ. ಬೇಕಾದರೆ ನಿಮಗೆ ಎಷ್ಟು ಬೇಕೋ ಹಾಕೋಬೋದು. ನಾನಿಲ್ಲಿ 3 ಅಥವಾ 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ತುಪ್ಪ ಕಾದ ನಂತರ ರುಬ್ಬಿಟ್ಕೊಂಡಿದ್ನೆಲ್ಲ ಮಸಾಲೆ ಹಾಕೋತಾ ಇದ್ದೀನಿ. ಮಸಾಲೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಒಂದು ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದಂತೂ. ನಾನು ಇಲ್ಲಿ ಪ್ಲೈನಲ್ಲಿ ಮಾಡ್ತಾಯಿದ್ದೀನಿ, ತರಕಾರಿ ಹಾಕ್ತಾಯಿಲ್ಲ. ತರಕಾರಿ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಸದ್ಯಕ್ಕೆ ನಾನು ಪ್ಲೈನಲ್ಲೇ ಮಾಡ್ತಾಯಿದ್ದೀನಿ. ಏಕೆಂದರೆ ನಮ್ಮ ಮನೇಲಿ ಇದು ತುಂಬಾ ಇಷ್ಟಪಟ್ಟು ಪ್ಲೈನಲ್ಲೇ ತಿನ್ನೋದು. ತರಕಾರಿ ಮಾಮೂಲಿ ಅನ್ನ ಅಕ್ಕಿಯಲ್ಲಿ ಮಾಡಿದ್ರೆ ಮಾಮೂಲಿ ರೈಸ್ ಬರುತ್ತಲ್ಲ, ಅದರಲ್ಲಿ ಮಾಡಿದ್ರೆ ತುಂಬಾ ತಿಂತಾರೆ ಚೆನ್ನಾಗಿ. ಇದಕ್ಕಂತೂ ಪ್ಲೈನಲ್ಲೇ ಮಾಡ್ತಾಯಿದ್ದೀನಿ. ನಾನು ಏನು ಬೇಯಿಸಿಟ್ಟಿದ್ನಲ್ಲ ಅಕ್ಕಿ, ಸಾಮೆ ಅಕ್ಕಿ, ಸಿರಿಧಾನ್ಯ, ಅದು ಈಗ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಬೆಂದಿರಬೇಕು. ಚೆನ್ನಾಗಿ ಬೆಂದಷ್ಟು ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಇದು ನಮ್ಮ ಸಿರಿಧಾನ್ಯ ಅಕ್ಕಿ ಅನ್ಸೋದೇ ಇಲ್ಲ, ಮಾಮೂಲಿ ರೈಸ್ ಅನ್ನಂಗೆ ಇದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಮಾಡ್ತಾನೆ ಇರ್ತೀವಿ. ನಮ್ಮ ಹಳ್ಳಿ ಕಡೆ ಅಂತೂ ಬೆಳೀತಾರೆ ಇದನ್ನು. ಈಗ ನಾನು ಬೇಯಿಸಿದ ಬೇಳೆಯನ್ನು ಹಾಕೋತಾ ಇದ್ದೀನಿ. ಏನು ಬೇಯಿಸಿಟ್ಕೊಂಡಿದ್ದ ಬೇಳೆ ಹಾಕೋತಾ ಇದ್ದೀನಿ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಬೇಳೆ ಮತ್ತು ಅಕ್ಕಿ ಎಲ್ಲ ಮಿಕ್ಸ್ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಗೊತ್ತೇ ಆಗೋಲ್ಲ ಸಿರಿಧಾನ್ಯ ಅಂತ. ಮತ್ತು ಈಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸಾಸಿವೆ, ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಹಿಂಗಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದು ಮಾಮೂಲಿ ಎಣ್ಣೆಯಲ್ಲೇ ಒಗ್ಗರಣೆ ಮಾಡ್ಕೊಬೋದು. ಎಣ್ಣೆಯಲ್ಲೇ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸಿರಿಧಾನ್ಯ ಅಕ್ಕಿಲಿ ತುಂಬಾ ವೆರೈಟಿ ಮಾಡ್ಬೋದು. ಮತ್ತು ಬಾತ್ ಮಾಡ್ಬೋದು, ರೈಸ್ ಬಾತ್ ಥರ ಬಾತ್ ಮಾಡ್ಬೋದು. ಮತ್ತು ಅನ್ನ ಸಾಂಬಾರಲ್ಲಿ ಅನ್ನ ಸಾಂಬಾರು ರೀತಿ ಮಾಡ್ಬೋದು. ತುಂಬಾ ವೆರೈಟಿ ಇರುತ್ತೆ ಇದರಲ್ಲಿ. ಮತ್ತು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಸಿರಿಧಾನ್ಯ ತಿಂದಷ್ಟು ಎಲ್ಲ ಹೆಲ್ತ್ಗಂತೂ, ಈಗಂತೂ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಸಿರಿಧಾನ್ಯ ತಿಂತಾ ಬಂದರೆ ವೆಯ್ಟ್ ಲಾಸು, ಶುಗರ್ ಲೆವೆಲು, ಮತ್ತು ಬೇರೆ ಬೇರೆ ಕಾಯಿಲೆಗಳಿಗೆಲ್ಲ ಸಿರಿಧಾನ್ಯ ಒಳ್ಳೆಯದು. ಈ ರೀತಿ ಲಾಸ್ಟಲ್ಲಿ ನೋಡಿ ಈ ರೀತಿ ರಿಸಲ್ಟ್ ಬಂದಿದೆ. ತುಂಬಾ ಟೇಸ್ಟಿಯಾಗಿತ್ತು. ಒಂಚೂರು ಖಾರ ಅನ್ನಿಸ್ತು ಅಷ್ಟೇ. ಖಾರ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಖಾರ ಲಿಮಿಟಾಗಿ ಹಾಕೋಬೋದು. ಇಲ್ಲಿ ನಾನು ಮೊಸರು ಬಜ್ಜಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.